ಎಲ್ರಿಗೂ ಒಂದು ತುಂಬ ದೊಡ್ಡ ವಿಚಾರ ಅದು ಇವತ್ತಿನ ದಿನದಲ್ಲಿ 25 ದಿನ ಅನ್ನೋದು. ಆ್ಯಂಡ್ ಇದು ಸಾಧ್ಯ ಆಗಿದ್ದು ನಾನು ಕಂಪ್ಲೀಟ್ ಕ್ರೆಡಿಟ್ನ ಜನರಿಗೆ ಕೊಡ್ತೀನಿ. ಯಾಕಂದರೆ 8 ಸ್ಕ್ರೀನಿಂದ ಶುರು ಮಾಡಿದಂಥ ಸಿನಿಮಾನ, ಅದೇ ಅವ್ರು ಹೇಳಿದಾಗೆ 3000 ಜನ ನೋಡಿದ್ರೆ ಸಾಕು ಅನ್ನುವ ಸಿನಿಮಾನ ಮೊದಲನೇದಾಗಿ ನೀವು ವಿಮರ್ಶೆ ಮಾಡ್ತೀರಾ, ರಿವ್ಯೂಸ್ಗಳನ್ನ ಆಚೆ ಬಿಡ್ತೀರಾ. ಅದಾದಮೇಲೆ ಅದನ್ನು ನೋಡಿಕೊಂಡು ಒಂದಿಷ್ಟು ಜನ ಥಿಯೇಟ್ರಿಗೆ ಬರ್ತಾರೆ, ಸಿನಿಮಾನ ನೋಡೋಕೆ ಶುರು ಮಾಡ್ತಾರೆ. ಆ್ಯಂಡ್ ಸಿನಿಮಾ ನೋಡಿದವರು ವೈಯಕ್ತಿಕವಾಗಿ ಸಿನಿಮಾ ಬಗ್ಗೆ ಬರೆದು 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 ಹಾಕಿದ್ರು. ಸಿನಿಮಾದ ನನಗೆ ಸುಮಾರು ಜನ ಹೇಳಿದ್ದಾರೆ, ಲಿಟ್ರಲಿ ಒಂದು ಸಿನಿಮಾಗೆ ನಾವು ಪುಷ್ ಮಾಡ್ತೀವಿ. ಯಾವುದಾದ್ರೂ ಒಂದು ಒಳ್ಳೆ ಸಿನಿಮಾ ನೋಡ್ಕೊಂಡು ಬಂದಾಗ ನಾವು ಏನು ಮಾಡ್ತೀವಿ, ಹೇಳ್ತೀವಿ ಹೋಗಿ, ಇನ್ನು ಆ ಸಿನಿಮಾ ನೋಡಿಲ್ವಾ, ಹೇ ಆ ಸಿನಿಮಾ ನೋಡಿಲ್ವಾ ಇನ್ನ ನೀನು ಅಂತ ಒಂದು ಗೊತ್ತಿಲ್ಲದೆ ವರ್ಡ್ ಆಫ್ ಮೌತ್ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಆ್ಯಂಡ್ ಆ ಸಿನಿಮಾ ನಮಗೆ ಸಿಕ್ತು. ಸಾಕಷ್ಟು ವರ್ಷಗಳಾದ್ಮೇಲೆ ಕನ್ನಡ ಸಿನಿಮಾಗೆ ಅದಾಗಿತ್ತು ಅಂತ ಅನ್ಸುತ್ತೆ. ಬೇರೆ ಭಾಷೆಯ ಸಿನಿಮಾಗಳಿಗೆ ಅದಾಗ್ತಾ ಇತ್ತು, ಆ ಸಿನಿಮಾ ನೋಡಿಲ್ವಾ, ಈ ಸಿನಿಮಾ ನೋಡಿಲ್ವಾ ಅಂತ. ಬಟ್ ಬ್ಲಿಂಕ್ಗೆ ಅದು ಬಹಳ ಹೆಲ್ಪ್ ಆಯಿತು, ವರ್ಡ್ ಆಫ್ ಮೌತ್ ಬಹಳ ಹೆಲ್ಪ್ ಆಯಿತು. ಆ್ಯಂಡ್ ಈ 25 ದಿನ ನಮ್ಮ ಜೊತೆ ನಿಂತಂಥ ಪ್ರತಿಯೊಬ್ಬರಿಗೂ, ಪ್ರತಿಯೊಬ್ಬ ಮಾಧ್ಯಮ ಮಿತ್ರರಿಗೂ ಮತ್ತು ಜನರಿಗೂ ಮತ್ತೊಮ್ಮೆ ನನ್ನ ತಂಡದ ಕಡೆಯಿಂದ ತುಂಬ ಹೃದಯ ಧನ್ಯವಾದಗಳು. ಆ್ಯಂಡ್ ತಂಡದ ಬಗ್ಗೆ ಹೇಳಲೇಬೇಕು, ಶ್ರೀನಿಧಿ ಬೆಂಗಳೂರು ಮತ್ತು ರವಿಚಂದ್ರ, ಪ್ರಸನ್ನ ಅವರು, ಎಲ್ಲರೂ, ಚೈತ್ರಾಚಾರ್, ಮಂದಾರ ಅವರು, ಬಹಳಷ್ಟು ಕನಸುಗಳನ್ನ ಇಟ್ಕೊಂಡು ಮಾಡಿದಂಥ ಪ್ರಾಜೆಕ್ಟು. ಆ್ಯಂಡ್ ಮುಖ್ಯವಾಗಿ ಕೋರ್ ಟೀಮ್ ಏನಿದೆ, ಇದು ಥಿಯೇಟ್ರಿಂದ ಬಂದಿರುವಂಥ ಟೀಮು. ಸಿನಿಮಾ ಇದು ಮಾಡುವಾಗ ನಮಗೆ ಸಾಕಷ್ಟು ಸಂದೇಹಗಳಿದ್ದು, ಇದನ್ನು ಜನ ರಿಸೀವ್ ಮಾಡ್ತಾರಾ, ಆ್ಯಂಡ್ ಎಲ್ಲೇ ಹೋದ್ರೂ ಸಿನಿಮಾ ಮುಗಿಸ್ಕೊಂಡು ನಾವು ಎಲ್ಲೇ ಹೋಗಿ ಯಾವುದೇ ದೊಡ್ಡ ಪ್ರೊಡಕ್ಷನ್ ಕಂಪನಿಗೆ ಅಥವಾ ಡಿಸ್ಟ್ರಿಬ್ಯೂಷನ್ ಕಂಪನಿಗೆ ಸಿನಿಮಾನ ಪ್ರೆಸೆಂಟ್ ಮಾಡ್ತಾರ ಅಂತ ಕೇಳಕ್ಕೆ ಹೋದಾಗ್ಲೂ ಎಲ್ಲರೂ ಹಿಂದೇಟ್ ಹಾಕಿದ್ರು, ಆಗುತ್ತಾ ಇದು ಅಂತ. ಬಟ್ ಇವತ್ತಿಗೆ 25 ದಿನ ಪೂರೈಸಿ ಜನ ಈ ಸಿನಿಮಾನ ಅಪ್ಪಿ ಒಪ್ಪಿದ್ದಾರೆ. ಸೊ ಹಾಗಾಗಿ ಹೊಸ ಹೊಸ ಸಿನಿಮಾಗಳು, ಈ ಥರ ಸಿನಿಮಾಗಳು ಬರೋದು ಬಹಳ ಮುಖ್ಯ. ಆ್ಯಂಡ್ ಇನ್ನೊಂದು ತುಂಬ ಮುಖ್ಯವಾದ ವಿಚಾರ ನಾನು ಮಾತಾಡಬೇಕು. 25 ದಿನ ಬ್ಲಿಂಕ್ ಕಂಪ್ಲೀಟ್ ಆಗಿದೆ ಆ್ಯಂಡ್ ಅದ್ರ ಬಹಳ ಖುಷಿ ಇದೆ. ಆದರೆ 25 ದಿನ ಅಷ್ಟೇ ಓಡುವಂಥ ಸಿನಿಮಾ ಬ್ಲಿಂಕ್ ಅಲ್ಲ. ಬ್ಲಿಂಕು ನನ್ನ ಪ್ರಕಾರ ಇನ್ನೂ ಹೆಚ್ಚಿನ ಜನರಿಗೆ ಸೇರುವಂಥ ಸಿನಿಮಾ. ಆ್ಯಂಡ್ ಮುಂದಿನ ದಿನಗಳಲ್ಲಿ I am very sure, ಯಾವುದೇ ಒಂದು ಸೈನ್ಸ್ ಫಿಕ್ಷನ್ ಸಿನಿಮಾ ಆಗಬೇಕು ಅಂದರೆ ಇದೊಂದು ಮಾದರಿ ಆಗುತ್ತೆ ಆ ಸಿನಿಮಾಗೆ. ಆ್ಯಂಡ್ ಈ ಸಿನಿಮಾ ಮುಂದೆ ಹೋಗ್ತಾ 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 ಈ ಸಿನಿಮಾನ ಮತ್ತೆ ಹಿಂದೆ ಬಂದು ನೋಡ್ತಾರೆ ಅನ್ನೋ ಒಂದು ಭರವಸೆ ನನಗಿದೆ. ಆ್ಯಂಡ್ ಇದಿನ್ನೂ ಹೆಚ್ಚಿನ ಜನರಿಗೆ ರೀಚ್ ಆಗಿಲ್ಲ, ಇನ್ನೂ ರೀಚ್ ಆಗಬೇಕು. ಆ್ಯಂಡ್ ಈ ವಿಷಯ ನಾನು ಎಲ್ಲಿ ಹೇಳಬೇಕು, ಹೇಗೆ ಹೇಳಬೇಕು ನನಗೆ ಗೊತ್ತಿಲ್ಲ. ಹಾಗಾಗಿ ಇವತ್ತು ಮಾಧ್ಯಮ ಮಿತ್ರರು ಎಲ್ಲರೂ ಸಿಕ್ಕಿದ್ದೀರಾ, ಸೊ ನಿಮ್ಮ ಮುಂದೆನೇ ವ್ಯಕ್ತಪಡಿಸ್ತಾ ಇದ್ದೀನಿ. ಆಗಲೇ ಹೇಳಿದ್ರು 23 ಸಿನಿಮಾ ಅಂತ. ಸೊ ಬೇರೆ ಭಾಷೆದು ಬಿಟ್ಬಿಟ್ರೆ ನಮ್ಮದೇ ಒಂದು 10, 12, 13, 15 ಸಿನಿಮಾಗಳು ವಾರದಲ್ಲಿ ರಿಲೀಸ್ ಆಗುತ್ತೆ. ಒಳ್ಳೆ ಕಂಟೆಂಟ್ ಸಿನಿಮಾ ಬೇಕು, ಬೇರೆ ಥರದ ಸಿನಿಮಾ ಬೇಕು ಅಂತ ಹೇಳ್ತೀವಿ. ಬಟ್ ಆ ಸಿನಿಮಾನ ತೋರಿಸೋದಕ್ಕೆ ಸ್ಪೇಸೇ ಇಲ್ಲ ನಮ್ಮಲ್ಲಿ.
ಆ ಸ್ಪೇಸೇ ಕೊಡ್ತಾ ಇಲ್ಲ ಯಾರನ್ನು. ಸೊ ಒಂದು ವಾರನೂ ಸಿನಿಮಾ ನಿಲ್ತಾ ಇಲ್ಲ ಥಿಯೇಟ್ರಲ್ಲಿ, ಎಂಥ ಒಳ್ಳೆ ಸಿನಿಮಾ, ಎಂಥ ಒಳ್ಳೆ ರಿವ್ಯೂಸ್ ಬಂದ್ರು. ಆ್ಯಂಡ್ ಎಲ್ಲೋ ಒಂದು ಕಡೆ ಬೇರೆ ಬೇರೆ ಕಡೆ ಕೆಲಸ ಮಾಡ್ತಾ ಇದ್ದೀನಿ, ಬೇರೆ ಬೇರೆ ಚಿತ್ರರಂಗದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಆ್ಯಂಡ್ ತುಂಬ ಹತ್ತಿರದಿಂದ ಸೂಕ್ಷ್ಮವಾಗಿ ನೋಡಿದಾಗ ಈ ಥರದ ಸಮಸ್ಯೆ ನಮ್ಮಲ್ಲೇ ಜಾಸ್ತಿ ಇರೋದು, ಹೆಚ್ಚಿನ ಸಿನಿಮಾಗಳು ರಿಲೀಸ್ ಆಗುವಂಥ ಸಮಸ್ಯೆ. ಸೊ ಇದಕ್ಕೆ ಏನಾದರೂ ಒಂದು ಅಂದರೆ ನೀವೇ ಮೋಸ್ಟ್ಲಿ ಮಾಧ್ಯಮದವರೇ ದೊಡ್ಡದಾಗಿ ಒಂದು ಧ್ವನಿ ಎತ್ತಿದ್ರೆ ಅದಕ್ಕೆ ಆಗಬೇಕಾದಂಥದ್ದು ಆಗುತ್ತೇನೋ. ಮುಂದಿನ ದಿನಗಳಲ್ಲಿ ಹೊಸ ಸಿನಿಮಾ ಮೇಕರ್ಸು, ಹೊಸ ನಿರ್ದೇಶಕರು, ಹೊಸ ನಟರು ಬೇರೆ ಥರದ ಸಿನಿಮಾ ಮಾಡೋದಕ್ಕೆ ಮುಂದೆ ಬರ್ತಾರೆ. ಆ್ಯಂಡ್ ಅದು ಬಂದಾಗ ಅದಕ್ಕೊಂದು ಕರೆಕ್ಟ್ ಸ್ಪೇಸ್ ಅಂತ ಆಯಿತು ಅಂತಂದರೆ ಪ್ರಾಬಬ್ಲಿ ಕಂಟೆಂಟ್ ಸಿನಿಮಾಗಳು ಇನ್ನೂ ಹೆಚ್ಚಾಗ್ತವೆ ಕನ್ನಡದಲ್ಲಿ. ಸೊ ನಿಮ್ಮ ಸಹಾಯ.
ಬ್ಲಿಂಕ್ ಸಿನಿಮಾ ಅಂತ ಬಂದಾಗ ನಾನು ಇದು ಲಕ್ಕಿ ಸಿನಿಮಾ ಅಂತ ಹೇಳ್ಬೋದು. ಯಾಕಂದ್ರೆ ಈ ಸಿನಿಮಾ ಶೂಟ್ ಮಾಡ್ತಿರ್ಬೇಕಾದ್ರೆ ನನಗೆ ಸಪ್ತಸಾಗರದ ಆಚೆಲ್ಲೋ ತಂಡದಿಂದ ಕಾಲ್ ಬಂದಿದ್ದು. ಸೊ ಹಾಗಾಗಿ ಇದು ಸ್ವಲ್ಪ ಲಕ್ಕಿ ನನಗೆ. ಈ ಕತೆ ಹೇಳಿದಾಗ್ಲೂ ಶ್ರೀನಿಧಿ ಬೆಂಗಳೂರು ಅವರು ಬಂದಾಗ ಎಷ್ಟು ಕ್ಲಾರಿಟಿಯಲ್ಲಿ ಕತೆ ಹೇಳಿದ್ರು ಅಂದ್ರೆ ನನಗೆ, ಆಮೇಲೆ ಒಂದು ಶಾರ್ಟ್ ಫಿಲ್ಮ್ ಕೂಡ ಅವ್ರು ಮಾಡಿದ್ನ ನನಗೆ ತೋರಿಸಿದ್ರು. ಅಷ್ಟೇ ನನಗೆ ರೆಫರೆನ್ಸ್ ಇದ್ದಿದ್ದು ಇವ್ರು ಏನ್ ಕೆಲಸ ಮಾಡ್ಬೋದು, ಮಾಡಬಲ್ಲರು ಅನ್ನೋದಕ್ಕೆ. ಸೊ ಅದೇ ನಂಬಿಕೆಯಿಂದ ನಾನು ಹ್ಞೂ ಅಂತ ಅವತ್ತೇ ಒಪ್ಕೊಂಡಿದ್ದಂಥ ಒನ್ ಆಫ್ ಏನೋ ಅಷ್ಟು ಸ್ಕ್ರಿಪ್ಟ್ಗಳಲ್ಲಿ ಇದು ಒಂದು ಸ್ಕ್ರಿಪ್ಟು. ಆ್ಯಂಡ್ ಅದನ್ನ ಎಲ್ಲೂ ಏನೋ ನನ್ನ ನಂಬಿಕೆನ ಇಲ್ಲ ನನ್ನ ಡೆಸಿಷನ್ನ ಸುಳ್ಳು ಮಾಡಲಿಲ್ಲ ಅನ್ನೋದೇ ನನಗೆ ತುಂಬ ಖುಷಿ ಮತ್ತು ಹೆಮ್ಮೆ ಅವ್ರ ಮೇಲೆ ನನಗೆ. ಆ್ಯಂಡ್ ಈ ಸಿನಿಮಾನ ಎಷ್ಟು ಮಟ್ಟಕ್ಕೆ ಒಬ್ಬ ಪ್ರೊಡ್ಯೂಸರ್ ಆಗಿ ಹೌದು ದುಡ್ಡು ಹಾಕ್ದೆ ಓಕೆ ನೋಡೋಣ ಅಂತ ಎಲ್ಲ ಹೇಳಿ ಸುಮ್ಮನೆ ಹಿಂದೆ ಕೂರ್ದೆ, on ground on field ಇಳಿದು ಪ್ರತಿಯೊಂದು ವಿಚಾರದಲ್ಲೂ ಡಿಸ್ಟ್ರಿಬ್ಯೂಷನ್ ಅವರೇ ತಗೊಂಡು, ಏನೋ ಯಾರೋ ಡಿಸ್ಟ್ರಿಬ್ಯೂಟರ್ ಎಲ್ಲರನ್ನೂ ಅಪ್ರೋಚ್ ಮಾಡಿದ್ರು, ಅವ್ರಿಗೇನೋ ಅದು ಸರಿ ಬರಲಿಲ್ಲ ಅಂತ ನೋಡಿ ಸರಿ ಅಂತ ಇವರೇ ಎಲ್ಲ ಏನೋ ಫಿಲ್ಮ್ ಥಿಯೇಟರ್ ಚೈನ್ಸ್ಗೆ ಮೆಸೇಜ್ ಮಾಡಿ ಅವ್ರು ಕೊಡೋ ಏನೋ ಶೋಸ್ ಮಾತ್ರ ತಗೊಂಡು ಆ ಶೋಸ್ನ ಪ್ರತಿಯೊಂದು ಶೋಸು ಹೌಸ್ಫುಲ್ ಆಗಿ, ಅದಾದ್ಮೇಲೆ ಅದೇ ಥಿಯೇಟರ್ನವ್ರು ಓಕೆ ಅಂತ ಇನ್ನೊಂದಷ್ಟು ಶೋಗಳು ಕೊಡುವಂಗ್ ಮಾಡಿ. ಆ್ಯಂಡ್ PVR ಸಹ ಫಸ್ಟ್ ವೀಕ್ಸ್ ಅಲ್ಲಿ ನಮ್ಗೆ ಟಾಕ್ಸ್ ಅಲ್ಲಿ ಸಿಕ್ಕೇ ಇರ್ಲಿಲ್ಲ. ಬಟ್ ಅದಾದ್ಮೇಲೆ ನಂತರ ಇವರು ನೋಡಿ ನಮ್ ಸಕ್ಸಸ್ ರೇಟ್ ಇಷ್ಟಿದೆ, ನಮಗೆ ಶೋಸ್ ಕೊಡಿ ಅಂತ ಹೇಳಿ. Because ಎಷ್ಟ್ ನಮ್ಮಲ್ಲಿ ನಮ್ಗಿದ್ದಿದ್ದ ಶೋಸ್ ಎಲ್ಲ ತುಂಬಾ ದೂರ ದೂರ, ಅಂದ್ರೆ ನಮ್ಮ ಹತ್ರದಲ್ಲಿ ಇವಾಗ ಸಡನ್ ಆಗಿ ಓಕೆ ಒರಾಯನ್ಗೆ ಹೋಗೋದು ಇಲ್ಲ ವೈಷ್ಣವಿ ಸಫೈರು ಇಲ್ಲ ಯಾವ್ದು ಹಂಗೆ ಅದ್ಯಾವ್ದು ಸಿಗ್ಲೇ ಇಲ್ಲ ನಮ್ಗೆ. ಸೊ ಎಲ್ಲ ಗೋಪಾಲನ್ ಆ ಕಡೆ ಫುಲ್ RR ನಗರ ಈ ಕಡೆ ಹಂಗ ಹೋಗ್ಬೇಕಾಯ್ತು. ಬಟ್ ಆದ್ರೂ ಜನ ಹೋಗಿ ನೋಡಿ ಅದನ್ನ ಹೌಸ್ಫುಲ್ ಮಾಡಿ ಒಳ್ಳೊಳ್ಳೆ ರಿವ್ಯೂಸ್ ಹಾಕಿ ನೀವುಗಳು ಅವ್ರು ಹೇಳ್ತಾರೆ ಎಷ್ಟೊಂದ್ ಜನಕ್ಕೆ ನಾವು ಪ್ರಮೋಷನ್ಗಂತ ದುಡ್ಡೇ ಕೊಟ್ಟಿಲ್ಲ ಮೇಡಮ್, ಅವರೇ ಕವರ್ ಮಾಡಿ ಅವರೇ ರಿವ್ಯೂ ಕೊಟ್ರು ಅಂತ. I think ಅದು ಕಾಂಟೆಂಟ್ ಇದ್ದಿದ್ದ ಪವರ್. ಆ್ಯಂಡ್ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದಂಥ ಕಾಂಟೆಂಟ್ ಆಗಿದ್ರಿಂದ ಅದು ಹೆಚ್ಚಿನ ಮಟ್ಟಕ್ಕೆ ಜನಕ್ಕೆ ರೀಚ್ ಆಯಿತು. ಆ್ಯಂಡ್ ಹರೀಶ್ ಅರಸ್ ಅವ್ರಿಗೆ ನಾವು ತುಂಬಾ ಕೃತಜ್ಞರಾಗಬೇಕು. Because ಎಷ್ಟು ಚೆನ್ನಾಗಿ ಅವರು ಪ್ರತಿಯೊಂದು ಚಿಕ್ಕ ಎಷ್ಟೋ ಏನೋ ಒಂದು ಪೇಪರಲ್ಲಿ ಕೊನೆಯಲ್ಲಿರೋ ಒಂದು ಆರ್ಟಿಕಲ್ ಆದ್ರೂ ಅದನ್ನ ಶೇರ್ ಮಾಡಿ ಎಲ್ಲ ಕಡೆ ಹಾಕಿ ಜನಕ್ಕೆ ತಲುಪಿಸಿ ಅಂತ ಹೇಳಿ ಅವ್ರು ಮಾಡೋ ಕೆಲಸ ಇರ್ಬೋದು. ಪ್ರತಿಯೊಬ್ರು I think ತುಂಬಾ ಚೆನ್ನಾಗಿ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಅಂಡ್ ಅದರಿಂದಾನೇ ನಾವು ಇವತ್ತು 25ನೇ ದಿನದ ಸೆಲೆಬ್ರೇಷನ್ನ ಒಂದು ಪ್ರೆಸ್ ಮೀಟ್ ಇವಾಗ ಮಾಡಬೇಕು ಅನ್ಕೊಂಡಿರೋದು. Because ಅವಾಗ ಸ್ಟಾರ್ಟಿಂಗ್ ಅಲ್ಲಿ ನಾವ್ ಯಾರು ಅಂದ್ರೆ ಟೀಮ್ ಹೊಸದಾಗಿರೋದ್ರಿಂದ ನಾವ್ ಹೇಳಿದ್ರೆ ಏನ್ ಕೇಳ್ತಾರೆ, ಇಲ್ಲ ನಮ್ಗೆ ಆ ಮೀಡಿಯಾ ಟ್ರಾಕ್ಷನ್ ಹೆಂಗ್ ಸಿಗತ್ತೆ ಅಂತೆಲ್ಲ ಅನ್ಕೊಂಡವ್ರು. ಈಗ ಸಿನಿಮಾ ಚೆನ್ನಾಗಿ ಮಾಡ್ತಾ ಇದೆ, ಇವ್ರು ಏನ್ ಮಾಡಿರ್ಬೋದು, ಹೆಂಗ್ ಮಾಡಿದ್ರು ಅಂತ ಕೇಳಕ್ ಅಟ್ಲೀಸ್ಟ್ ಕೂರ್ತಾರೆ ಅನ್ನೋ ಒಂದು ನಂಬಿಕೆಯಿಂದ ಇವತ್ತು ಬಂದು ಏನೋ ನಾವ್ ಇದನ್ನ ಮಾತಾಡ್ತಾ ಇದೀವಿ. ಸೊ ಅದೇ ಒಂದು ಖುಷಿ, ಅದೇ ನಮ್ಮ ಸಕ್ಸಸ್.
ಇರೋದು ಅದೊಂದು ಖುಷಿ ಇದೆ. ಒಂದು ಸಿನಿಮಾ ಮಾಡುವಾಗ ತಲೆಯಲ್ಲಿ ಒಂದು ಇಂಥ ಜಾನರು, ಇಂಥ ಆಡಿಯನ್ಸ್ಗೆನೆ ಅನ್ನೋ ಚೌಕಟ್ ನಮ್ಮ ಮೈಂಡಲ್ಲಿ ಇರತ್ತೆ. ಆ ವಿಂಗಡಣೆ ಅದು ಎಕ್ಸಿಸ್ಟ್ ಆಗತ್ತೆ ಕೂಡ. ಬಟ್ ನಮ್ ಸಿನಿಮಾ ಎಲ್ಲಾ ತರ ಜನನು ನೋಡಿದ್ದಾರೆ. ಅಂಡ್ ನೋಡಿದವರು ಅವ್ರವ್ರದೇ ರೀತಿಯಲ್ಲಿ ತಗೊಂಡು ಎಂಜಾಯ್ ಮಾಡಿದ್ದಾರೆ. But at the end of the day ಎಲ್ಲರೂ ಇಷ್ಟಪಟ್ಟಿದ್ದಾರೆ. ಸೊ ಎಲ್ಲ ಪಾತ್ರಗಳನ್ನು ಕೂಡ ಓ ಅರಿವು, ಓ ಸಪ್ಪೆ ಅಂತ ಪ್ರೀತಿ ಮಾಡಿದ್ದಾರೆ. ನನ್ಗೆ ನಿಮ್ ಪಾತ್ರ ನೋಡ್ಬಿಟ್ಟು ನಾನೇ ಅಂತ ಅನ್ನಿಸ್ತು, ಅಥವಾ ನನ್ನ ಗರ್ಲ್ ಫ್ರೆಂಡ್ ನಾಪ್ಕ ಬಂದ್ಲು, ನನ್ನ ಹೆಂಡತಿ ನಾಪ್ಕ ಬಂದ್ಲು ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಅದೊಂದು ಖುಷಿ ಇದೆ. ಕರ್ತ, ಕಾರೈತ, ಪ್ರೇರಕ, ಅನುಮೋದಕ ಅಂತ ಏನ್ ಹೇಳ್ತಾರೆ ಅಂದ್ರೆ, ಕರ್ತರು ಅಂದ್ರೆ ನಾವು ಮಾಡ್ದವ್ರು, ಹಾಗೇನೆ ಮಾಡಿಸ್ದವ್ರು ನಮ್ಮ ಪ್ರೊಡ್ಯೂಸರ್ ಅಂಡ್ ಡೈರೆಕ್ಟರ್, ಪ್ರೇರಣೆ ನೀಡಿದವರು ನಮ್ಮ ಸುತ್ತಮುತ್ತ ಇದ್ದಂತ ಫಿಲ್ಮ್ ಮೇಕರ್ಸ್, ಹಾಗೇನೆ ಮಾಧ್ಯಮದವರು ಮಾಡಕ್ಕಾಗತ್ತೆ ಅಂತ ಹೇಳಿದ್ದು, ಅಂಡ್ ಅನುಮೋದಕರು ಅಂದ್ರೆ ಆಡಿಯನ್ಸ್. ಸೊ ಏನ್ ಸಕ್ಸಸ್ ಸಿಕ್ಕಿದೆಯೋ ಅದು ನಾಲ್ಕು ಜನರ ಸಕ್ಸಸ್, ಹಾಗೆ ನಾಲ್ಕು ಜನರಿಂದ ಸಿಕ್ಕಿರುವಂತ success. So thank you so much. Chaitra ಅವ್ರು ಹೇಳ್ದಂಗೆನೆ ಇನ್ ಎರಡೇ ಥಿಯೇಟರ್ ಅಂತ, ಅದು for the name sake cinema ಇಡೋ ತರ ಆಗ್ಬಾರ್ದು. ಅದು ಇನ್ನೂ ಸ್ಕ್ರೀನ್ಸ್ ಹೆಚ್ಚಿಗೆ ಆಗಿ ಇನ್ನೂ ಜಾಸ್ತಿ ಜನಕ್ಕೆ ತಲುಪಬೇಕು. ಯಾಕೆ ಅಂದ್ರೆ the story and the movie deserves it. So thank you so much.
ಎಲ್ರಿಗೂ ನಮಸ್ಕಾರ. ನಾನು ಶ್ರೀನಿಧಿ ಬೆಂಗಳೂರು ಅಂತ. ಚಿತ್ರರಂಗಕ್ಕೆ, ಈ ಚಲನಚಿತ್ರ ಪ್ರಪಂಚಕ್ಕೆ ಹೊಸಬ. ಇನ್ನು ಬೆರಗುಗಣ್ಣಿನಿಂದ ಈ ಕಲಾ ಪ್ರಪಂಚವನ್ನ ನೋಡ್ತಾ ಇದ್ದೀನಿ. ಮೊದಲನೇ ಚಿತ್ರವನ್ನ ನಾವು ಪ್ರಾರಂಭ ಮಾಡಿದಾಗ ನಮಗೆ ಇಷ್ಟು ನಂಬಿಕೆ ಇರಲಿಲ್ಲ, ಚಲನಚಿತ್ರ ಇಷ್ಟೊಂದು ವಿಸ್ತಾರವಾಗಿ ಎಲ್ಲ ರೀತಿಯ ಪ್ರೇಕ್ಷಕರಿಗೂ ತಲುಪುತ್ತೆ ಅಂತ. ಚಿತ್ರವನ್ನ ನಾವು ತುಂಬಾನೇ ಕನ್ವಿಕ್ಷನ್ ಇಟ್ಕೊಂಡು ಪ್ರತಿಯೊಂದು ಹೆಜ್ಜೆಯನ್ನು ಕೂಡ ತುಂಬಾನೇ ಎಚ್ಚರದಿಂದ ಇಡ್ತಾ ಚಿತ್ರವನ್ನ ನಾವು ಮಾಡ್ತಾ ಹೋದ್ವಿ. ಈಗ ಅದು 25 ದಿನಗಳನ್ನ ಪೂರೈಸಿ 50 ದಿನಗಳತ್ತ ದಾಪುಗಾಲು ಹಾಕ್ತಾ ಇದೆ. ಸೊ ಇದಕ್ಕೆಲ್ಲ ಮುಖ್ಯವಾದ ಕಾರಣ ಅಂದ್ರೆ ಮೀಡಿಯಾನೇ ಮೊದಲನೇದಾಗಿ. ಯಾಕೆ ಅಂದ್ರೆ ನಮ್ಮ ಚಲನಚಿತ್ರದ ಪ್ರಚಾರ ಕೂಡ ತುಂಬಾನೇ ಕಡಿಮೆ ಇತ್ತು. ನಮ್ಮ ಪ್ರಚಾರ ನಮ್ಮ ಸರ್ಕಲ್ ಬಿಟ್ಟು ಎಕ್ಸ್ಟರ್ನಲ್ ಸರ್ಕಲ್ಗಳಿಗೆ ರೀಚ್ ಆಗಿರ್ಲಿಲ್ಲ ಚಿತ್ರ ಬಿಡುಗಡೆ ಆಗೋ ಮುನ್ನ. ಚಿತ್ರ ಮೊದಲ ಪ್ರದರ್ಶನ ಕಾಣ್ತಾ ಇದ್ದ ಹಾಗೆ ಹರೀಶ್ ಅರಸ್ ಸರ್ ಮತ್ತೆ ಅವರು ಒಂದಿಷ್ಟು ಜನ ಮೀಡಿಯಾದವ್ರಿಗೆ ಇನ್ಫಾರ್ಮ್ ಮಾಡಿದ್ರು, ಈ ತರ ನಮ್ಮ ಸಿನಿಮಾ ಬಿಡುಗಡೆ ಆಗ್ತಿದೆ ಅಂತ. ಸೊ ಅವರೆಲ್ಲ ಬಂದು ಚಿತ್ರದ ಬಗ್ಗೆ ಅವ್ರಿಗೆ ಇಷ್ಟ ಆಗಿ ಅನಿಸಿಕೆಗಳನ್ನ ಹಂಚ್ಕೊಂಡಿದ್ರ ಮೂಲಕ ಪತ್ರಿಕೆಗಳಲ್ಲಾಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು, ದೃಶ್ಯ ಮಾಧ್ಯಮದಲ್ಲಾಗಿರ್ಬೋದು, ಪ್ರತಿಯೊಂದು ಕಡೆ ಈ ವಿಚಾರ ಹಂಚ್ಕೊಂಡಾಗ ಎರಡನೇ ದಿನದಿಂದಾನೇ ಆ ಕ್ರಿಟಿಕ್ಸ್ಗೆ, ಆ ವಿಮರ್ಶೆಗೆ ಎಷ್ಟು ವ್ಯಾಲ್ಯೂ ಇದೆ ಅನ್ನೋದು ನಮ್ಗೆ ಗೊತ್ತಾಯ್ತು.
ಆ ವಿಮರ್ಶೆನೇ ನೋಡಿ ತುಂಬಾ ಜನ ಥಿಯೇಟರ್ಗೆ ಬರ್ತಾ ಹೋದ್ರು. ಎಷ್ಟೊಂದ್ ಜನ ಆಡಿಯನ್ಸು ಅದನ್ನೇ ಹೇಳಿದ್ರು, ನಾವಿಂಥ ಯೂಟ್ಯೂಬ್ ಚಾನೆಲ್ನ ವಿಮರ್ಶೆ ನೋಡಿದ್ವಿ, ಇಂಥ ಪತ್ರಿಕೆಯ ವಿಮರ್ಶೆ ನೋಡಿದ್ವಿ ಅಂತ. ಸೊ ಅಲ್ಲಿ ತನಕ ನಮಗೆ ಇದರ ಪವರ್ ಏನು ಅಂತ ಗೊತ್ತಿರ್ಲಿಲ್ಲ. ನಾವು ಓಪನ್ ಆಗಿ ಹೇಳ್ಬೇಕು ಅಂದ್ರೆ ನಾನು ಮತ್ತೆ ರವಿ ಸರ್ ಎಲ್ಲ ನಾವು ಡಿಸ್ಕಷನ್ ಮಾಡುವಾಗ ಹಿಂದಿನ ದಿನದವರೆಗೂ ಒಂದ್ 3000 ಜನ ನೋಡಿದ್ರೆ ಸಾಕು ನಮ್ ಸಿನಿಮಾ ಅನ್ನೋದು ಆ ಒಂದು ಲೆವೆಲ್ಗೆ ನಾವು ಬಂದ್ಬಿಟ್ಟಿದ್ವಿ. ಅಷ್ಟ್ ಜನ ಆದ್ರೂ ಕಡೆ ಪಕ್ಷ ನೋಡ್ಲಿ ನಮ್ ಸಿನಿಮಾನ ಅಂತ. ಆದ್ರೆ ಅದು ನಮ್ಗೆ ಎರಡನೇ ದಿನದಷ್ಟರಲ್ಲೇ ನಾವು ಅನ್ಕೊಂಡಿದ್ ನಂಬರ್ಸ್ ಅಚೀವ್ ಮಾಡ್ಬಿಟ್ವಿ. ದಿನದಿಂದ ದಿನಕ್ಕೆ ಚಿತ್ರ ನಮ್ಮಿಂದ ಜನ ಚಿತ್ರವನ್ನ ತೆಗೆದುಕೊಂಡ್ಬಿಟ್ರು. ಜನ ಈ ಚಿತ್ರವನ್ನ ಬೇರೆ ಬೇರೆ ಹಂತಕ್ಕೆ ತೆಗೆದುಕೊಂಡು ಹೋದ್ರು. ಸೊ ನಾವು ಕನಸು ಮನಸ್ಸಿನಲ್ಲೂ ಅಂದ್ಕೊಂಡಿರ್ಲಿಲ್ಲ, ಹೊರ ದೇಶಗಳಲ್ಲೂ ಕೂಡ ಚಿತ್ರ ಬಿಡುಗಡೆ ಆಯ್ತು. ಅಮೆರಿಕಾದಲ್ಲಿ, ಜರ್ಮನಿಯಲ್ಲಿ, ಐರ್ಲೆಂಡಲ್ಲಿ, ಕೆನಡಾದಲ್ಲಿ, ಯುರೋಪಿನ ಒಂದಿಷ್ಟು ದೇಶಗಳಲ್ಲಿ ಕೂಡ ಚಲನಚಿತ್ರ ಬಿಡುಗಡೆ ಆಯ್ತು. ಅಲ್ಲಿ ಬಿಡುಗಡೆ ಆಗಿ ಅಲ್ಲೂ ಕೂಡ ಒಂದು ಪಾಸಿಟಿವ್ ಫೀಡ್ಬ್ಯಾಕ್ ಬಂತು ನಮ್ಮ ಚಿತ್ರಕ್ಕೆ. ಒಂದೊಂದು ದಿನಾನೂ ಕೂಡ ಅಂದ್ರೆ ಕನಸು, ಇಷ್ಟು ವರ್ಷದ ಏನು ಕನಸಿತ್ತು, ಏನು ಪರಿಶ್ರಮ ಇತ್ತು.
ನಮಸ್ಕಾರ ಎಲ್ರಿಗೂ. ನಾನು ಇದಕ್ಕಿಂತ ಮೊದಲನೇ ಪ್ರೆಸ್ ಮೀಟ್ ಮಾಡಿದಾಗ ಒಂದು ಮಾತು ಹೇಳಿದ್ದೆ. ನಾನು ಸಿನಿಮಾ ನೋಡಿದ್ದೆ, ಇಷ್ಟ ಆಗಿದೆ ಅಂತ. ಆವಾಗ ದೀಕ್ಷಿತ್ ಅವರು ಹೇಳಿದರು, ಇಷ್ಟ ಆಗಿರಲಿಲ್ಲ ಅಂದರೆ ಬರ್ತಿರ್ಲಿಲ್ಲ ಇವರು ಅಂತ. ಅದು ಮಾತು ನಿಜ. ಇಲ್ಲಾಂದರೆ ಇಲ್ಲಿ ತನಕ ನಾವು ಮತ್ತೆ ವಾಪಸ್ ಬಂದಿದ್ದೀವಿ ಸರ್, ಮತ್ತೆ ಎಲ್ಲರೂ ಇದ್ದಾರೆ. ಯಾಕೆಂದ್ರೆ ಜೊತೆ. ಹಾಗಾಗಿ ಅವತ್ತು ನೋಡಿದವಾಗಲೇ ಅನಿಸಿತ್ತು ನನಗೆ, ಇದೇನೋ ಬೇರೆ ನಮ್ನಿ ಇದೆ ಅಂತ. ನಾನೇನು ದೊಡ್ಡ ಆ್ಯಕ್ಟ್ರು ಅಥವಾ ಏನೋ ತುಂಬ ಏನೋ ಏ ಹಂಗೆ ಹೇಳಿದ್ದೀನಿ, ಭವಿಷ್ಯ ಏನೋ ಹೇಳಲಿಲ್ಲ. ನಾನು ನೋಡಿದವಾಗ ಅನಿಸ್ತು ನನಗೆ. ನಾನು ಮಾಡಿರೋದು ಪುಟ್ಟ ಪಾತ್ರ, ಆದ್ರೆ ಪಿಕ್ಚರ್ ನೋಡಿದಾಗ, ಇಡೀ ಪಿಕ್ಚರ್ ನೋಡಿದಾಗ ನನಗನ್ಸಿತ್ತು ಇದು ಏನೋ ಬೇರೆ ನಮ್ನಿ ಹೇಳಕ್ ಹೊರಟಿದ್ದಾನೆ ಇವನು ಅಂತ. ಆಮೇಲೆ ತುಂಬ ಮಾತಾಡಿದ್ದೀವಿ ನಾನು, ಶ್ರೀನಿಧಿ ಬೆಂಗಳೂರು, ಜೀವನ್, ಭರತ್, ಇಡೀ ಟೀಮ್ ಅವ್ರ ಜೊತೆಗೆ ತುಂಬ ಮಾತಾಡಿದೆ. ಅದಾದಮೇಲೆ ಫಸ್ಟ್ ಶೋ ನಾನು ನೋಡಿದ್ದು ವೀರೇಶಲ್ಲಿ. ನನಗೆ ಆವಾಗ ಅದೇ ಎಕ್ಸೈಟ್ಮೆಂಟ್ ಇತ್ತು. ಎಲ್ಲರೂ ಇವರೆಲ್ಲ ಪಾಪ ನೋಡಲಿಲ್ಲ, ನಾನು ನೋಡಿದೆ ಸಿನಿಮಾ, ಹೇ ಸೂಪರ್ ಆಗಿದೆಯಲ್ಲ. ಆಮೇಲೆ ಜನರ ರಿಯಾಕ್ಷನ್ನು ಎಲ್ಲ ಬಂತು. ಆಗಾಗ ಥಿಯೇಟರ್ ವಿಸಿಟ್ ಹೋದವಾಗಲೂ ಅಂದ್ಕೊಂಡೆ, ಇಲ್ಲ ಇದು ಚೆನ್ನಾಗಿದೆ ಇದು ಅಂತ. ಆಮೇಲೆ ಈಗ ಜನ ಕಥೆಯನ್ನು ನೋಡ್ತಾರೆ ಅನ್ನೋದು ಯಾವಾಗ್ಲಿಂದನೂ ಹೇಳ್ತಾ ಬಂದಿದ್ದಾರೆ. ಇದಕ್ಕೆ ಏನೂ ಸಪೋರ್ಟ್ ಇಲ್ಲದೇನೆಯ ಈ ಥರದ್ದು ಬರೋದಕ್ಕೆ ಕಾರಣ ಬಹುಶಃ ಈ ಕಥೆ ಮತ್ತು ನಿರ್ದೇಶನ ಮತ್ತು ಇಡೀ ತಂಡ ಅಂತ ನನ್ನ ಅನಿಸಿಕೆ. ಹಾಗಾಗಿ ಇಲ್ಲಿ ತನಕ 25ರ ತನಕ ಬಂದಿದ್ದೀವಿ. ಇದು ಈ ದೀಕ್ಷಿತ್ ಅವ್ರು ಹೇಳ್ದಂಗೆ ಇದು 25 ಅಲ್ಲ, ಇನ್ನೂ ಓಡ್ತಾ ಇದೆ. ಆದರೆ ಅದಕ್ಕೊಂದು ಪ್ರೆಸ್ ಮೀಟ್ ಅಂತ ಒಂದು ಮಾಡಬೇಕಲ್ಲ, ಇನ್ನೊಂದು ಚೂರು ಅದಕ್ಕೊಂದು ಪುಷ್ಟಿ ಕೊಡಬೇಕಲ್ಲ ಅಂತ ಸೇರಿದ್ದೀವಿ. Thank you, thank you so much Harish ಅವರಿಗೂ ಮತ್ತು ಇಡೀ ತಂಡದವರಿಗೂ ನಾನು ಆಭಾರಿಯಾಗಿದ್ದೇನೆ. ನಿಮಗೂ, ಮಾಧ್ಯಮ ಮಿತ್ರದವರಿಗೂ ಮತ್ತು ಮೋಕ್ಷೇಂದ್ರ ಅವರಿಗೂ. ನನಗೆ ಅವರೇ ಸ್ವಲ್ಪ ಸೀನಿಯರು, ಇನ್ನು ಮಿಕ್ಕದವರೆಲ್ಲ ಸ್ವಲ್ಪ ಹೊಸಬರು, ಇವರು ಇಲ್ಲೊಬ್ಬರು ಸೀನಿಯರು, ಇನ್ನು ಎಲ್ಲರೂ ಹೊಸಬರು. ಹಾಗಾಗಿ ಅವ್ರ ಹೆಸರುಗಳನ್ನು ಹೇಳ್ತಾ ಇದ್ದೀನಿ. Thank you support ಮಾಡಿದ್ದಕ್ಕೆ ಸರ್.